ಕೆಲವೊಬ್ರು ಗಾಡಿ ಮ್ಯಾಗ ಹೊಂಟಿರ್ತಾರ, ನಮಸ್ಕಾರ ನಮಸ್ಕಾರ ಇಲ್ಲೇ ಅತ್ತಾರ.
ಹಾ, ಇಲ್ಲೇ ತಾರು.
ಇಲ್ಲಿ ಯಾರಿಗೆ ಮುಟ್ಟ ಏನು ಕೆಲವೊಬ್ಬರ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡ್ತಾರ.
ಹಾ ಹಾ, ಯಾರಿಗೆ ಮುಟ್ತದ ಅಂತ ಕೇಳತಾರ.
ತಮ್ಮ ಯವರೇ ಈಕಿ ಆಯರೇ ಓಡಿ ಬಂದ ಕೊಳ್ಳಿಗೆ ಕೊಳ್ಳ ಬಿದ್ದ ಎಡಬಲ ತಗೋತಾರ.
ಹಾ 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 ಹಾ, ಎಡಬಲ ತಗೋತಾರು.
ಹೌದಿಲ್ಲ?
ಹಾ ಹಾ,
ಈಗ ಸದ್ಯಕ್ಕ ನಡೆದ ತಮ್ಮ ಇನ್ನು ತಗೋತಾರ. ಮತ್ತ ಮಾನವರೆಲ್ಲ
ಏನ್ ಮಾಡ್ಯಾರ?
ಇದ್ದಟ್ಟಾಸ್ತಿ ಕಳ್ಕೊಂಡ್ರ ಖುಲ್ಲ.
ಹೌದ,
ಇವರು ಇದ್ದಟ್ಟಾಸ್ತಿ ಕಳ್ಕೊಂಡ್ರ ಖುಲ್ಲ, ಇದ್ದಟ್ಟಾಸ್ತಿ ಕಳ್ಕೊಂಡ್ರ ಖುಲ್ಲ. ಏ ನಿಧಿಗಾನ ಮಾನವರೆಲ್ಲ
ಏನ್ ಮಾಡ್ಯಾರ?
ಇದ್ದಟ್ಟಾಸ್ತಿ ಕಳ್ಕೊಂಡ್ರ ಖುಲ್ಲ.
ಹೌದ್ ಹೌದ.
ಇರ್ಲಾಕ ಜಾಗ ಉಳಿಲಿಲ್ಲ, ಮುಂದ ಹೆಂಗ ಮಾಡುದು?
ಏನತ್ತಾಗ?
ಮಾಡುವ ಮಾಡುವ ಬರ್ಲಿ ಕಲೀರಿ ನೀವು ಪದ ಹಾಡುದುವ.
ಹೌದ್ ಹೌದ.
ಮಾಡುವ ಬರ್ಲಿ ಬರ್ಲಿ ಕಲೀರಿ ನೀವು ಪದ ಹಾಡೋದು. ಆ ಬಾಗಸ್ದವಂಗ ಭಾಗಕಾರ, ಭಾಗ ಇಲ್ದಂಗ ಗುಣಾಕಾರ.
ಹೌದ್ ಹೌದ.
ನೋಡ ಎಂದ ತೀರೋದು. ಏ ಇದು ಅಲ್ಲ ತೆಲ್ಸಂಗದಕ್ಕಿ, ಮತ್ತೇನ ಕೇಳ್ತಾಳ?
ಏನತ್ತಾಳು?
ಇನ್ನ ನಮಸ್ಕಾರ ಕೇಳ್ತಾಳು ಸುಟ್ಟೂರಾಗ.
ಏನತ್ತ?
ಮೊದಲ ಮಾಡಿದವಂಗ ಎಟ್ಟ ನಮಸ್ಕಾರ ಈಗ,
ಹಾ, ಕೇಳ್ತಾಳು.
ಹಿಂದಾಗಡೆ ಮಾಡಿದವಂಗ ಎಟ್ಟ ಮುಟ್ಟ್ಯಾವ ಈಗ. ಏ ಮೊದಲ ಮಾಡಿದವಂಗ ಎಟ್ಟ ಬಿದ್ದು ಹಿಂದಗಡೆ ಮಾಡಿದವಂಗ ಇದು ಸರಿಯಾಗಿ ಕೇಳ ಹೋಗಿ ಎಲ್ಲ ಮ್ಯಾಗ.
ಏನಾತು?
ಏ ಮೊದಲ ನಮಸ್ಕಾರ ಅಂತ ಸುಟ್ಟಟ್ಟಿ ಹಿರಿಯರಿಗಿಯ
ಏನಾಗ್ತದ? ಏನಾತ್ರಿ?
ಬಂದ ಕೂಡಲೇ ನಮಸ್ಕಾರ ಮಾಡಿ ಬರುವಾಗ ನಮಸ್ಕಾರ ನಮಸ್ಕಾರ ಅವರು ಅಂದಾಗ
ಏನಾತು? ಹಾ, ಏನಾತ ಅವಾಗ?
ಅವರು ಎರಡು ನಮಸ್ಕಾರ ತಿರುಗಿ ಬಂದಾಗ ಮೊದಲ ಮಾಡಿದ ಒಂದ ಬಿತ್ತು, ಹಿಂದಗಡೆ ಎರಡು ಬಂದುವ.
ಬಂದು
ಇದರಂತೆ ವಿಷಯಾರ ಹೇಳತೀನಿ ಮ್ಯಾಗ.
ಏನ
ತಮ್ಮ ಏನ್ ಕೇಳ್ತಾಳ?
ಏನ್ ಕೇಳ್ತಾರೋ?
ಮೊದಲ ಮಾಡಿದ ಒಂದು ನಮಸ್ಕಾರ ಎಟ್ಟು ಮುಟ್ಟಿತ್ತ,
ಹಾ ಹಾ ಕೇಳತಾರ.
ಹಿಂದಾಗಡೆ ಮಾಡಿದ ಒಂದು ಎಟ್ಟು ನಮಸ್ಕಾರ ಮುಟ್ಟಿದು, ಮಾರ್ಕಾಸ್ ಎಟ್ಟು ಬಿದ್ದು.
ಹಾ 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 ಕೇಳ್ತಾರೋ.
ಬಾಳ ಶಾನೆ ಅದಾಳ. ಮತ್ತ
ಹೆಂಗ?
ಆ ರಾಧವನ ಹಿಂದ ಒಬ್ಬ ಸೂರ್ಯನವ್ ಬಂದಲ್ಲ, ನಮ್ಮ ಹಾಲೋಳಿ ಶಿವಪ್ಪ ಅಣ್ಣ
ಹಾ ಹಾ ಶಿವಪ್ಪನ ಬಂದನು.
ಬಾಳ ಶಾನೆ ಅದಾನ.
ಏ ಶಾಣೆ ಅದಲ್ಲ.
ಯಾಕಂದ್ರ ಒಳಗ ಯಾವ್ಯಾವ ಜಾಗಕ್ ಮುಟ್ಟ್ಯಾವ ನಮಸ್ಕಾರ ಯಾರಿಗ ಮುಟ್ಟ್ಯಾವ ಅಂತ ಕೇಳ್ತಾನವ್.
ಹಾ ಹಾ ಕೇಳ್ತಾನು.
ಆದ್ರ ಮೊದಲ ನಮಸ್ಕಾರ ಮಾಡಿದವಂಗ ಎಟ್ಟ ಬಿದ್ದು ತಮ್ಮ.
ಹಾ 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 ಹಾ
ಮೊದಲ ನಮಸ್ಕಾರ ತಂದ ಕೂಡ್ಲೆ ಇಲ್ಲಿ ಬಂದ ಹಿರಿಯರಿಗೆ
ಏನಾತ್ರಿ?
ಬಾ ನಮಸ್ಕಾರ ನಮಸ್ಕಾರ ತಮ್ಮ ಬಾ ಅಂದ್ರವ್ರು.
ಹಾ ಹಾ
ನಾನು ನಮಸ್ಕಾರ ಒಂದು ಹೊತ್ತು, ಅವ್ರ ನಮಸ್ಕಾರ ತಿರುಗಿ ಎರಡು ಬಂದು.
ಹಾ ಹಾ ಯಾರು ಬಂದು ನಮಸ್ಕಾರ?
ಅದೇ ನಮ್ಮ ಇಸ್ಲಾಂ ಧರ್ಮದವ್ರು ಸಲಾಮ್ ಅಲೇಕೋಮ್ ಅಂದ ಕೂಡ್ಲೇನ
ಆಚೆ ಕಡೆ ಅವ್ರು ಏನತ್ತಾರು?
ಅಲೇಕೋಮ್ ಸಲಾಂ ಬಾ ತಮ್ಮ ಅಂತಾರ,
ಅಲೇ ಸಲ ಭಾತಾರ.
ಹೌದಿಲ್ಲ?
ಹಾ ಹಾ ಏನಾತು?
ಅದ್ರಂತೇನ ಕಲ್ಯಾಣದೊಳಗ ನಮ್ಮ ಬಡವ ಹರಳಯ್ಯ
ಏನ್ ಮಾಡಿದ?
ಬಸವಣ್ಣವ್ರಿಗೆ ಶರಣ್ರಿ ಅಪ್ಪ ಅಂದವ.
ಹಾ ಅವಾಗ ಏನತ್ತಾರ ಬಸವಣ್ಣವ್ರ?
ಶರಣು ಶರಣಾರ್ಥಿ ಹರಳಯ್ಯ, ಶರಣು ಶರಣಾರ್ಥಿ ಅಂದ್ರವ್ರು.
ಹಾ ಹೌದು.
ಮೊದಲು ಮಾಡಿದವಂಗ ಒಂದು ಮಾರ್ಕಾಸ್ ಬಿತ್ತು, ಹಿಂದಾಗಡೆ ಏನ ಅವಂಗ ಬಂದುಲ್ಲ, ಎರಡು ಮಾರ್ಕಾಸ್ ಬಿದ್ದಾವು.
ಹಾ ಹಾ
ನಮಸ್ಕಾರ ಹಿಂಗದಾವ.
ಹಾ ಹಿಂಗದಾವು.
ಆದ್ರ
ಹಾ ಹಾ
ಹಣಿಗೆ ಕೈ ಹಚ್ಚಿ ನಮಸ್ಕಾರ ಅಂತಾರ.
ಹಾ ತರ್ಲೆ ಯಾರಿಗೆ ಮುಟ್ತದ?
ಅಲ್ಲಿ ಯಾರಿಗೆ ಮುಟ್ಟೈತಿ ಅಂತ ಕೇಳ್ತಾನವ ನಮ್ಮ ಹಾಲೋಳಿ ಶಿವಪ್ಪಣ್ಣ.
ಹಾ ಹಾ ಕೇಳ್ತಾನು.
ಆದ್ರ
ಹಾ ಹಾ
ಅಲ್ಲಿ ಯಾರಿಗೆ ಮುಟ್ಟವು? ಕೆಲವೊಬ್ರು ಗಾಡಿ ಮ್ಯಾಗ ಹೊಂಟಿರ್ತಾರ, ನಮಸ್ಕಾರ ನಮಸ್ಕಾರ ಇಲ್ಲಿ ಅಂತಾರ.
ಹಾ ಇಲ್ಲೇ ತಾರು.
ಇಲ್ಲಿ ಯಾರಿಗೆ ಮುಟ್ಟ? ಇನ್ನು ಕೆಲವೊಬ್ಬರ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡ್ತಾರ.
ಹಾ ಹಾ ಯಾರಿಗೆ ಮುಟ್ತದ ಅಂತ ಕೇಳ್ತಾರ.
ತಮ್ಮ ಹಣಿ ಒಳಗ ಯಾರದಾರು?
ಹಾ ಹಾ ಯಾರು ಹನಿ ಒಳಗ?
ಹಣಿ ಒಳಗ ರುದ್ರದಾನ.
ರುದ್ರ ನಮಸ್ಕಾರ ಮುಟ್ತದ.
ರುದ್ರಗ ನಮಸ್ಕಾರ ಮುಟ್ಟತೈತಿ.
ಹೌದೌದ್ರಿ.
ಇಲ್ಲೇ ನಮಸ್ಕಾರ ಅಂದಾಗ ಹೊಂಕಳ ಒಳಗ ಬ್ರಹ್ಮದಾನು, ಬ್ರಹ್ಮಗ ನಮಸ್ಕಾರ ಮುಟ್ತೈತಿ.
ಹಾ ಹಾ ಬ್ರಹ್ಮಗೆ ನಮಸ್ಕಾರ ಮುಟ್ತದ.
ಈ ಸ್ವಾಮಿಗಳು ನಮ್ಮ ಮನೆಗೆ ಎಂದೂ ಬಂದಿದ್ದಿಲ್ಲ, ಇವತ್ತು ಬಂದಾರಂದ್ರ ಪಾದಕ್ಕ ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರ
ಏನಾಗ್ತದ? ಯಾರಿಗೆ ಮುಟ್ತದ?
ಪಾದದೊಳಗ ವಿಷ್ಣು ಅದಾನು, ವಿಷ್ಣುಗ ನಮಸ್ಕಾರ ಮುಟ್ತೈತಿ. ನಿನ್ನ ಕೇಳಿದಂತ ನಮಸ್ಕಾರ ನಾನು ಹಿಂಗದಾವ.
ಹಾ ಹೆಂಗದಾವ ನಮಸ್ಕಾರ?
ಆದ್ರ ಇವು ನಮಸ್ಕಾರಗಳ ಹಿಂಗದಾವ.
ಏನಾಗ್ತದ? ಹಿಂಗದಾವು.
ಇನ್ನು ಈಕಿನ ಒಂದ್ ಅಗದ ಮಾಡ್ತಾರ ತಮ್ಮ.
ಏನ್ ಮಾಡ್ತಾರು?
ಇಲ್ಲಿ ಸುಟ್ಟಟ್ಟಿ ಗ್ರಾಮದೊಳಗ ಇವತ್ತ ಮಾರುತಿ ಓಕಳಿ ನಡ್ದೈತಿ.
ಓಕಳಿ ನಡೆದದ,
ಎಷ್ಟೋ ಸಲ ನಾವು ಸುಟ್ಟಟ್ಟಿ ಗ್ರಾಮದೊಳಗ ಈ ಎಲ್ಲಾರು ಆಶೀರ್ವಾದದಿಂದ ಬಂದು ಹೋಗಿವು.
ಹಾ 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 ಹೋಗ್ಯದಿವ್ರಿ.
ಇನ್ನು ಮತ್ತ ಹೊಸಾದ ಕರೆಸಿದಂಗಾಗೈತಿ, ಮತ್ತ ಬಂದಿವ.
ಹಾ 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 ಹಾ
ಹೌದಿಲ್ಲ? ಆದ್ರ ಈಕಿನ ಕರ್ಸಿರ್ತಾರ ಓಕಳಿಗೆ.
ಹಾ ಸುಟ್ಟಟ್ಟಿ ಗ್ರಾಮಕ್ಕೆ ಕರ್ಸಿರ್ತಾರು.
ಸುಟ್ಟಟ್ಟಿ ಗ್ರಾಮ ಕರ್ಸಿದ ಕೂಡ್ಲೆ ಈಕಿ ಮನಿ ಮುಂದೆ ಬಂದಾಳ ಅಂದ ಕೂಡ್ಲೇನ ಈಕಿ ಅವ್ವರೇ ಈಕಿ ಆಯರೇ ಓಡಿ ಬಂದ ಕೊಳ್ಳಿಗೆ ಕೊಳ್ಳ ಬಿದ್ದ ಎಡಬಲ ತಗೋತಾರ.
ಏನಾಗ್ತದ? ಹಾ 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 ಎಡಬಲ ತಗೋತಾರು.
ಹೌದಿಲ್ಲ?
ಹಾ ಹಾ
ಈಗ ಸದ್ಯಕ್ಕ ನಡೆದ ತಮ್ಮ ಇನ್ನೂ ತಗೋತಾರ ಮತ್ತ.
ಏ ತಗೋತಾರ್ಲಿ.
ಹೌದಿಲ್ಲ?
ಹಾ ಹಾ ಏನಾಗ್ತದ?
ಆದ್ರ ಆ ಎಡಬಲ ತಗೊಂಡಾಗ
ಹಾ ಹಾ
ನಮಸ್ಕಾರ ಮೊದಲು ಹೋದಕ್ಕಿಗೆ ಎಷ್ಟು ಬಿದ್ದು, ಅಲ್ಲಿ ನಿತ್ತಕ್ಕಿಗೆ ಎಷ್ಟು ಬಿದ್ದು, ಒಳಗೆ ಯಾವ ಜಾಗಕ್ಕೆ ಮುಟ್ಟಿದು ನಿನ್ನ ನಮಸ್ಕಾರ?
ಹಾ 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 ಒಳಗೆ ಯಾವ ಜಾಗಕ್ಕೆ ಮುಟ್ಟತಾವ ಬೇಕಲ್ಲ?
ಒಳಗ ನಾನು ನೀ ಸಿಟ್ಟು ತಿಳ್ಕೊಂಡು ಒಳಗ ನಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಹೆಂಗ್ ಮುಟ್ಟ್ಯಾವಲ್ಲ ಹಂಗ ನಿನ್ನೂ ಕೇಳೈತಿ ಮತ್ತ.
ಹಾ ಹಿಂಗ ಹಾ ಹಾ ಯಾವ ಜಾಗಕ್ಕೆ ಮುಟ್ತದ?
ಯಾವ ಜಾಗಕ್ಕೆ ಮುಟ್ತತಿ?
ಹಾ
ಮೊದಲು ಮಾಡಿದಕ್ಕಿಗೆ ಮಾರ್ಕ ಸೆಟ್ ಬಿದ್ದು, ಹಿಂದಗಡೆ ಮಾಡಿದಕ್ಕಿಗೆ ಮಾರ್ಕ ಸೆಟ್ ಬಿದ್ದು, ಸರಿಯಾಗಿ ಇವತ್ತ ಈ ಸುಟ್ಟಟ್ಟಿ ಗ್ರಾಮದೊಳಗ ಸರಿಯಾಗಿ ತಿಳಿಯುವಂಗ ಹೇಳ ಅಂದ್ರ ನಿನ್ನ ತಾಯಿನ ಬೆಳಸ.
ಹಾ ಹಾ ಹೌದೌದ್ರಿ. ಹಾ ಹಾ ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಗುರು ಮಹೇಶ್ವರ.
ಹಾ
ಇದನ್ನ ಹೇಳಂತ ಏನ್ ಹೇಳ್ತಾ ಸೂರ್ಯ?
ಏನಂತಮ್ಮ?
ಇದನ್ನ ಪ್ರಾಥಮಿಕ ಯಾರಂದಾರು? ಇದು ಎಲ್ಲಿತ್ತ ಮೊದಲ ಅಂತ ಕೇಳ್ತಾನ.
ಹೌದು ಹೌದು ತಮ್ಮ.
ಮೊದಲಿದ ವೇದವ್ಯಾಸರ ಶುಕ್ರಾಚಾರ್ಯವರು ಅಂದಾರ.
ಹೌದು.
ಇದನ್ನ ಮೊದಲು ಅವರು ಎಬ್ಬಿಸಿದವ್ರು ಇದನ್ನ.
ಹೌದು ಹೌದು.
ನಾ ಕೇಳ್ತಾನೆ ಇವನ.
ಏನ್ ಕೇಳ್ತಾರೆ?
ಶುಕ್ರಾಚಾರ್ಯಗೆ ವೇದವ್ಯಾಸ ಏನ ನಾತಿ ಆಗಬೇಕು, ಏನ್ ಅನತಾಮ್ರ ಆಗ್ಬೇಕು, ಏನ್ ಅವ್ರ ಏನ್ ಸಮಾಜಿಕ ಆಗ್ಬೇಕ ಅವ್ರ?
ಹಾ ಹಾ ಏನು ಸಂಬಂಧಿಕ ಆಗ್ಬೇಕು?
ಶಾನ್ಯ ಬಾಳದಾನ.
ಏ ಶಾನೆ ಅದ ತಮ್ಮ, ಬಿದ್ದ ಕಾಗದ ಒಂದು ಬಿಟ್ಟಿಲ್ಲ ಅವ.
ಯಾನ್ ಮಾಡ್ಯಾನ?
ಎಲ್ಲ ಊದ್ಯಾನ ಒಲ್ಯಾಗ ಹಾಕಿ ಹಾ ಊದಿಯಲ್ಲಿ ಊದ್ಯಾನ ತಿಳ್ಕೊಂಡಿ ಮತ್ತ.
ಎಲ್ಲ ಓದ್ಯಾನತ್ತಿರೋ ತಿಂದಾನತ್ತಿರೋ? ಹೋ ಹಾ
ಯಾಕಂದ್ರ ಅಷ್ಟ ಶಾನೆ ಅದಾನ ಮತ್ತ.
ಶಾನ್ಯ ಅದಾನು. ಹಾ ಹಾ
ಇಲ್ಲಿ ನಾವ ಹೇಳಿದ ಕ್ಷಣಕ್ಕೆ ಏನತ್ತಾರು, ಹೆಣ್ಮಕ್ಳಿಗೆ ಗಂಡ ಬೇಕಂತ ಹೇಳ್ತಿ ತಮ್ಮ, ಹಂಗೇನಿಲ್ಲ ಅಂತ ಹೇಳ್ತಾಳ ರಾಧಾಬಾಯಿ.
ಏನತ್ತಾರಿ? ಹಾ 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 ಹೇಳ್ತಾರ.
ಹಂಗ ಸುಳ್ಳು ಮಾತಾಡ್ಲಕ್ ಹೋಗಬೇಡ.
ಹಾ ಹಾ
ನಿನ್ನ ಅಕ್ಕ ಮಾದೇವಿ ಒಂದು ವಚನದೊಳಗೆ ಹೇಳ್ಯಾಳ,
ಏನಂತ ಹೇಳ್ಯಾರು?
ಗುರುನ ಬೇಕಂದಾಳ.
ಹಾ ಹೇಳ್ತಾಳ ಅಕ್ಕ ಮಗ ಹೇಳ.
ಏನಂದಾಳ ತಮ್ಮ?
ಹಾ ಹಾ ಏನ್ ಹೇಳ್ತಾರು? ಗುರು ಕರುಣೆಯಿಂದ ಲಿಂಗ ಜಂಗಮವನ್ನು ನಾನು ಕಂಡೆ, ಗುರು ಕರುಣೆಯಿಂದ ಪಾದೋದಕ ಪ್ರಸಾದವನ್ನು ನಾನು ಕಂಡೆ, ಗುರು ಕರುಣೆಯಿಂದ ಲಿಂಗ ಜಂಗಮವನ್ನು ನಾನು ಕಂಡೆ, ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳ ಅಕ್ಕ ಮದೇವಿ.
ಹೌದು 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 ಹೌದು. ಈಟೆಲ್ಲ ಹೇಳಿ ಮ್ಯಾಗ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿಕಾರ್ಜುನ ಅಂದಾಳ.
ಹಾ ಅಂದಾರು.
ಯಾಕ ಚೆನ್ನ ಮಲ್ಲಿಕಾರ್ಜುನ ಯಾಕ ಅನ್ಬೇಕು? ದುರ್ಗವ್ವ ದ್ಯಾಮವ್ವ ಕಂಟ್ಯಾಗಿನ ಕರಿಯವ್ವ ಅದ್ ಇಲ್ಲಾಗಿದ್ರ.
ಹಾ ಹಾ, ದುರ್ಗವ್ವ ಮರ್ಗವ್ವ ಕೈಟ್ಯಾಗಿನ ಕರಿಯವ್ವ.
ಚೆನ್ನ ಮಲ್ಲಿಕಾರ್ಜುನ ಏನ್ ಕೊಳೆಂಬಿ ಬಿದ್ದು ತೊಗೊಂಡದೀನಿ?
ಹ್ಞೂ, ಯಾಕ?
ಏನ್ ನನ್ನ ತಗೋತೇನ್, ನಿನ್ಗೆ ಆಟಗಟ್ಟೇನು?
ನೀವರೇ ಹೋಗಿ ಹೇಳ್ಬೇಕಲ್ಲ ಅವಾಗ ಆಕೆಗೆ.
ಆಕೆಗೆ ಈಕಿ ಇದ್ದಿದ್ದಲ್ಲ ಇದ್ರ ಹೇಳ್ತಿದ್ರು ತಮ್ಮ.
ಹ್ಞೂ. ಹಾ ಹಾ.
ಏಯ್, ಹಂಗಲ್ಲದ, ಜಗತ್ತಿನ ನಡ್ದ ಅವನ ಆಧಾರ ಮ್ಯಾಗ ನಡ್ದತಿ.
ಹೌದೌದ್ರಿ.
ಈ ಜಗತ್ತ ಆಳುವಂತ ಪರಮಾತ್ಮನ ಬ್ಯಾರೆ ಅದಾನು, ನಾನು ನೀನು ಸುಮ್ಮ.
ಹೆಂಗ?
ಇದೊಂದು ಪಾತ್ರಧಾರಿ ಸೂತ್ರಧಾರಿ ಬ್ಯಾರೆ ಅದಾನವ.
ಹಾ ಹಾ, ಬ್ಯಾರೆ ಅದಾನು.
ಅವನ ನಿಚ್ಚಾದಂತೆ ಜಗತ್ತ ನಡ್ದತಿ.
ಹಾ ಹಾ.
ನಿನ್ನ ತಾಯಿ ಹಾಲು ಗಟ್ಟಿ, ನಿನ್ನ ತಾಯಿ ಹೆಚ್ಚಿನ ನೀ ಹೇಳತ್ತಿದಿ, ಸುಮ್ಮ ಬಾಯಿಗೆ ಬಂದು ಹೇಳಕ್ ಹೊತ್ತಿದಿ.
ಏ, ಹಂಗಿಲ್ಲದ.
ಹೆಂಗ್ರಿ?
ಯಾರೇನು ಮಾಡುವರು ಯಾರಿಂದ ಆಗುವುದು? ಪೂರ್ವ ಜನ್ಮದ ವಿಧಿ ಬೆನ್ನ ಬಿಡದಾಗುವುದಯ್ಯ.
ಹೌದು.
ವಿಧಿಗೆ ಅಂಜಿ ಕಾಡಿನಲ್ಲಿ ಬಂದರೆ ಹುಲಿ ತಿನ್ನದ ಬಿಡದಯ್ಯ.
ಹಾ ಹಾ.
ಹುಲಿಗೆ ಅಂಜಿ ಹುತ್ತಿನಲ್ಲಿ ಬಂದರೆ ಸರಪ ಕಚ್ಚದ ಬಿಡದಯ್ಯ.
ಹೌದ ಹೌದ.
ಸರಪ ಕಂಜಿ ಈ ಭವದವರು ಬಂದರೆ ನೀ ಮಾಡಿದ ಪಾಪ ನಿನ್ನ ಬೆನ್ನ ಬಿಡದಾಗುದಯ್ಯ. ಚನ್ನ ಮಲ್ಲಿಕಾರ್ಜುನ ಚನ್ನ ಮಲ್ಲಿಕಾರ್ಜುನ ಅಂತ ಹೇಳ ಅಕ್ಕಮಾದೇವಿ.
ಅಕ್ಕ ಮಾದೇವಿ ಮ್ಯಾಗ ಚೆನ್ನ ಮಲ್ಲಿಕಾರ್ಜುನ ಇಟ್ಟದ.
ಹಾ ಹಾ.
ಮತ್ತೆ ಈಕಿ ಹೇಳ್ಬೇಕಲ್ಲ.
ಪುಕ್ರಾದವ್ ಬಂದಾಳ.
ಉಕ್ಕರಾದವ್ ಬಂದಾಳ ತೆಲಸಂಗದಿಂದ.
ಅವ್ವ ದೊಡ್ಡಾಕಿ.
ಅವ್ವ ದೊಡ್ಡಕ್ಕೆ ಅವ್ವ ದೊಡ್ಡಕ್ಕೆ ಅಂತ ಇಟ್ಟೆಲ್ಲ ಹೇಳತ್ತಿದೆ. ಆಕಿಗೆ ಒಂದಿಟ್ಟು ಅವ್ವನ ಹಾಕು.
ಹೋ ಹಾ.
ಈ ಚೆನ್ನ ಮಲ್ಲಿಕಾರ್ಜುನ ಹಾಕಬೇಡ ತಣಬೇಕಾಗಿತ್ತು.
ಹಾ
ಅಲ್ಲಿ ಏನಾರ ಬದಲಾಯಿಸಿ ಬಂದಿದ್ದೆ ಅಂದ್ರ ಹೌದು, ನೀ ಹೇಳಿದ ಮಾತಿಗೆ ನಾ ಖರೆ ಅನ್ನೋದಲ್ಲ.
ಹಾ ಹಾ.
ಈ ಸಭಾನ ಸುಟ್ಟಟ್ಟಿ ಗ್ರಾಮದವರು ನಿನ್ನ ಹೌದು ನಿನ್ನ ಮಾತಿಗೆ ಎತ್ತಿದ್ರ.
ಹಾ, ಹೌದು.
ಇದನ್ನೆಲ್ಲ ಮುಚ್ಚಿಟ್ಟದಿ, ಎಲ್ಲಿದಿ ಏನಾರ ತಗೊಂಡು ಬಂದಾಳ ನೋಡಿ ಹೆಂಗ.
ಹಾ ಹಾ.